ಕಣ್ಣಿಲ್ಲ,
ಕಣ್ಣಿರಲ್ವಾ?
ಇಷ್ಟು ಪುಟಾಣಿ ಮೊಟ್ಟೆನಾ?
ಯೂಟ್ಯೂಬರ್ ಅಂದ್ಬಿಟ್ಟು ಹಾಯ್ ಮಾಡ್ರಲ್ಲ.
ಹೆಂಗೈತೆ ಎಳ್ನೀರು?
ಮೇಡಮ್, ಉತ್ತದಲ್ಲಿ ಓಲೆ ಇಲ್ಲ.
Happy journey.
Hi everyone, it's Amulya Somashekar. Welcome to my YouTube channel. ಇವತ್ತು ಆಫೀಸಲ್ಲೆಲ್ಲ ಸೇರಿ ಒಂದು ಡೇ ಟ್ರಿಪ್ ಹಾಕೋಣ ಅಂತ ಹೊರಟಿದ್ವಿ. ಎಲ್ಲೋಗಿದ್ವಿ, ಯಾರ್ಯಾರು ಹೋಗಿದ್ವಿ ಎಲ್ಲ ಗೊತ್ತಾಗುತ್ತೆ. ನನ್ನ ವಿಡಿಯೋ ಫುಲ್ ನೋಡಿ, ಫುಲ್ ಎಂಟರ್ಟೈನ್ಮೆಂಟ್ ಆಗಿದೆ. ನಮ್ಮ ಪ್ಲಾನ್ ಇದ್ದಿದ್ದು ಬೇಗ ಹೊರಡೋಣ, 7 o'clockಗೆಲ್ಲ ಬಸ್ ಸ್ಟಾಪಲ್ಲಿ ಇರೋಣ ಅಂತ ಪ್ಲಾನ್ ಆಗಿತ್ತು. ಬಟ್ ಯಾರು ಬಂದಿರಲಿಲ್ಲ, ನಾವೇ ಫಸ್ಟ್ ಹೋಗಿದ್ವಿ.
ಈ ಟ್ರಿಪ್ನ ನಾವು ತುಂಬಾ ದಿನದಿಂದ ಪ್ಲಾನ್ ಮಾಡ್ತಾ ಇದ್ವಿ, ಬಟ್ ಹೋಗೋದಕ್ಕಾಗಿರ್ಲಿಲ್ಲ. ಆಕ್ಚುಲಿ ಹೋದ್ ವಾರನೇ ಹೊರಟಿದ್ವಿ, ಸಮ್ ರೀಸನ್ಸ್ ಇಂದ ಲಾಸ್ಟ್ ಮೂಮೆಂಟ್ ಅಲ್ಲಿ ಕ್ಯಾನ್ಸಲ್ ಆಗೋಯ್ತು.
ನೀನು ಫಸ್ಟ್ ಬ್ಯಾಂಕ್ ಹತ್ರಕ್ಕೆ ಹೋಗಿ 300 ರೂಪಾಯಿ ಡ್ರಾ ಮಾಡಿಸ್ಕೊಂಡು 30 ಕೆಜಿ ಮಟನ್, 600 ಕೆಜಿ ಚಿಕನ್, ಒಂದ್ ಬಾಕ್ಸ್ ಐಸ್ ಕ್ರೀಮು, ಆಮೇಲೆ ಬೀಡ.
ಕುಡಿಯೋ ಚಿರು, ಚಿರು.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಚಿರು.
ಎಲ್ರಿಗಿಂತ ಮುಂಚೆ ನಾವು ಬಂದ್ಬಿಟ್ವಿ, ಈ ಮಾಸ್ಟರ್ ಪತ್ತೆ ಇಲ್ವಲ್ಲ.
ಜಯ ಮೇಡಮ್ ಯಶವಂತಪುರ ಸೈಡ್ ಬರೋದು ಬಿಟ್ಬಿಟ್ಟು ಮೆಜೆಸ್ಟಿಕ್ ಸೈಡ್ ಹೋಗ್ಬಿಟ್ಟಿದ್ರು.
ಜಯಜಿ, ಜಯಜಿ ತಾನೆ ಮೇಡಮ್ ನಿನ್ನ ಗೊತ್ತಾಗಲ್ವಾ ಮೇಡಮ್ ನಿಮ್ಗೆ? ನೀವು ಅಷ್ಟು
ಅನ್ಎಜುಕೇಟೆಡ್.
ಅದೇನ್ ಶಿಕ್ಷೆ ಅಂತ ಹೇಳಿ ಗೌಡ್ರೆ.
ಏನ್ ಶಿಕ್ಷೆನಾ?
ಇವತ್ತು ಯಾರು ಲೇಟಾಗಿ ಬರ್ತಾರೆ ಅವರು ತಿಂಡಿ ಖರ್ಚೆಲ್ಲ.
ನಾನೇ ಹೇಳಿದ್ದು ಟಿಫನ್ ಯಾರು ಲೇಟಾಗಿ ಬರ್ತಾರೋ ಅವ್ರು ಟಿಫನ್ ಕೊಡ್ತಾರೆ. ಇದೆಲ್ಲ ಮೆಜೆಸ್ಟಿಕ್ ಹೋಗಿ ವಾಪಸ್ ಬಂದಿರೋದು, ಹೊಡಿತೀನಿ ಮೂಲ್ಯ.
ಮೆಜೆಸ್ಟಿಕ್ ವಾಪಸ್ ಬಂದ್ರ?
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
8 ಗಂಟೆಗೆ ಬಂದಿರೋದು, 7 ಗಂಟೆಗೆ ಹೇಳಿ. ಈಗೆಲ್ಲ 8:15 ಆಗೋಯ್ತು.
ಸಾರಿ.
ಜ್ಯೂಸ್ ಕುಡಿತೀನಿ. ಅಲ್ಲಿ ಓಪನ್ ಐತೆ.
ಬರೀ.
ಆ ಜ್ಯೂಸ್ ನನಗ್ ಬೇಡ.
ಯಾರ ಯೂಟ್ಯೂಬರ್ ಅಂದ್ಬಿಟ್ಟು ಹಾಯ್ ಮಾಡ್ರದವ್ರು.
ಅಲ್ಲಿ ಈಗ ಹೇಳಿದ್ರಲ್ಲ, ಅದನ್ನ ಇನ್ನೊಂದ್ಸಲ ಹೇಳ್ತೀರಾ ಪ್ಲೀಸ್?
ಯಾರ ಯೂಟ್ಯೂಬರ್ ಅಂದ್ಬಿಟ್ಟು ಹಾಯ್ ಮಾಡ್ರದವ್ರು.
ಹೌದು ಅಲ್ವಾ?
ಸಂಡೇ ಆಗಿದ್ರಿಂದ ಬಸ್ ಫುಲ್ ರಶ್ ಇತ್ತು.
ಎಲ್ಲಿ ಟಿಕೆಟ್ ತಗೋ, ಟಿಕೆಟ್. ಸ್ವಾಮಿ, ಸೀಟ್ ಖಾಲಿದೆ, ಕೂತ್ಕೊಳ್ರಿ. ಸೀಟ್ ಖಾಲಿದೆ, ಕೂತ್ಕೊಳ್ಳಿ.
ನನಗೆ ಗೊತ್ತಿಲ್ವಾ? ಕೂತಿರ್ತಾನೆ, ಮುಚ್ಕೊಂಡು ಕೂತ್ಕೊಳ್ಳಿ. ನನ್ನ ಕಾಲ್ ಮೇಲೆ ನಾನು ನಿಂತ್ಕೋಬೇಕು ಅಂತ ಬಂದಿರೋದು ನೋಡ, ನನ್ನ ಕಾಲು ಸ್ಟಡಿ.
ನಮ್ಮ ಕಾಲ್ ಮೇಲೆ ನಾವೇ ಸ್ಟಡಿಯಾಗಿ ನಿಂತ್ಕೊಂಡು ಕೊನೆಗೂ ಕುಣಿಗಲ್ ತಲುಪಿದ್ವಿ. ಟೈಮ್ ಆಗಲೇ 9:30, 10 o'clock ಆಗೋಗಿತ್ತು. ಮಕ್ಕಳೆಲ್ಲ ಇದ್ದಿದ್ರಿಂದ ಫಸ್ಟ್ ತಿಂಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೋಟೆಲ್ ಹತ್ರ ಹೋದ್ವಿ.
ಏನು ನಿನ್ನ ಹೆಸರು? ಏನು ನಿನ್ನ ಹೆಸರು?
ಇಲ್ಲ ಇಲ್ಲ, ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಹೆಸರು ಯಶಸ್.
ಈಗ ತಿಂಡಿ ತಿನ್ನಕ್ಕೆ ಹೋಗುತ್ತಿದ್ದೇವೆ. ನಾವು ಹೋಗ್ತಾ ಇದ್ದೀವಿ.
ನನಗೆ ಇಡ್ಲಿ ವಡೆ, ಅವಳಿಗೂ ಸೇಮ್ ಅದೇ ಸಾಕು, ಅದೇ ಅದೇ ತಿಂದೆ.
ಸಾಕು, ಇದೆ ಪಲಾವ್.
ಅಷ್ಟೇ ಸಾಕಾಗ್ ಬಿಡಿ, ಹುಡುಗರು ಜಾಸ್ತಿ ತಿನ್ನಲ್ಲ, ವೇಸ್ಟ್ ಮಾಡಕ್ಕೆ.
ಪಲಾವು.
ಮಿಸ್ ಆಗುತ್ತಾ?
ಒಂದು ನಾವೇ ಕಮ್ಮಿ ಹೇಳ್ಬಿಟ್ವಾ ಅಂತ.
ಯಾರ್ಗಿಡ್ಲಿ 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 ಯಾರ್ಗಿಡ್ಲಿ.
ಎಲ್ಲರೂ ತಿಂಡಿ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹೂ ಹಣ್ಣು ತರೋದಕ್ಕೆ ಮಾರ್ಕೆಟಿಗೆ ಹೋಗಿದ್ರು, ಅವ್ರು ಬರೋರ್ಗು ವೆಯ್ಟ್ ಮಾಡೋಣ ಅಂತ ಅಲ್ಲೇ ಕೂತ್ಕೊಂಡ್ವಿ.
ಎಲ್ಲ ಬಂದ್ಮೇಲೆ ನಾವು ಹೊರಟಿದ್ದು ತುಮಕೂರು ಡಿಸ್ಟಿಕ್ ಅಲ್ಲಿರೋ ಬೆಟ್ಟದ ರಂಗನಾಥ ಸ್ವಾಮಿ ಟೆಂಪಲ್ಗೆ. ಡೈರೆಕ್ಟ್ ಬೆಟ್ಟದ ಮೇಲಕ್ಕೆ ವೆಹಿಕಲ್ಸ್ ಎಲ್ಲ ಹೋಗುತ್ತೆ, ಬಸ್ಗಳು ಯಾವುದು ಹೋಗೋದಿಲ್ಲ. ಓನ್ ವೆಹಿಕಲ್ ಅಲ್ಲಿ ಹೋಗ್ಬೇಕು, ಇಲ್ಲ ಬಾಡಿಗೆ ಆಟೋಗಳು ಸಿಗ್ತವೆ, ಅದ್ರಲ್ಲಿ ಹೋಗ್ಬೇಕು.
ಇಲ್ಲ ಲಾಸ್ಯ.
ಮೇಡಮ್ ಮೇಡಮ್ ಬೊಮ್ಮರು ನನಗೆ ಕೊಡಿ, ಅವಳು ತಿನ್ಬಾರ್ದು.
ಜಯ ಮೇಡಮ್ ಮೈದ್ನ ಅವ್ರ ಮನೆ ಅಲ್ಲೇ ಕುಣಿಗಲಲ್ಲೇ ಇತ್ತು ಅಂತ ಅಂದ್ಬಿಟ್ಟು ಅಲ್ಲೇ ಕರ್ಕೊಂಡು ಹೋದ್ರು.
ಹೋದರನ್ನೇ ಬರ್ಬೇಕಾಗಿತ್ತು. ಅವಳೇನೋ ವಿಡಿಯೋ ಮಾಡ್ಕೋಬೇಕಂತ ಅವಳು ಯೂಟ್ಯೂಬ್ ಅಲ್ಲಿ ಅವಳೆ ನಿಮ್ಮ ಯಜಮಾನ್ರು ತಲೆ ತಿಂದು ಫೋನ್ ಒತ್ ಕೊಟ್ಟು ಬಂದ್ಬಿಟ್ಲು. ಸುಮ್ಮನೆ ಇರೋರು ಏನೋ ಅನ್ಕೋತಾರೆ ಅಂದ್ರೆ ಬಿಡ್ತಿಲ್ಲ, ನಾನೇ ಅವಳನ್ನ ಮಾತಾಡಿಸ್ತೀನಿ ಅಂತ ಒತ್ತಿಕ್ಬಿಟ್ಲು ಅದು.
ಅಮ್ಮ ಯಾರು ಇದ್ರಲ್ಲಿ?
ಕನ್ಫ್ಯೂಷನ್.
ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಮತ್ತೆ ಆಟೋ ಹತ್ತಿದ್ವಿ, ಆಟೋದಲ್ಲಿ ಹೊರಟ್ವಿ. ವ್ಯೂ ಮಾತ್ರ ಸಕ್ಕತ್ತಾಗಿತ್ತು. ವೆದರ್ ಕೋಲ್ಡ್ ಇದಕ್ಕೂ ಅದಕ್ಕೂ ಎಲ್ಲೋ ಚಿಕ್ಕಮಂಗ್ಳೂರ್ ಕಡೆ ಹೋಗಿದೀವಿ ಅನ್ನೋ ಥರ ಫೀಲ್ ಆಗ್ತಾ ಇತ್ತು. ಈ ಥರ ವ್ಯೂ ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ವ್ಯೂ ನೋಡೋದಕ್ಕೇ ತುಂಬ ಚೆನ್ನಾಗಿತ್ತು. ಆ ವ್ಯೂ ನೋಡ್ತಾ ನೋಡ್ತಾ ದೇವಸ್ಥಾನ ಬಂದಿದೆ ಗೊತ್ತಾಗ್ಲಿಲ್ಲ.
ನಾವು ಬಂದಿದ್ದು ಕುಣಿಗಲ್ಲಲ್ಲಿರೋ ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ.
ಈ ದೇವಸ್ಥಾನಕ್ಕೆ 500 ವರ್ಷಗಳ ಇತಿಹಾಸ ಇದೆ. ಇನ್ನೊಂದು ವಿಶೇಷತೆ ಏನಪ್ಪಾ ಅಂತ ಅಂದ್ರೆ ಈ ದೇವಸ್ಥಾನಕ್ಕೆ ಬಾಗ್ಲೇ ಇಲ್ಲ.
ಇದಕ್ಕೆ ಬಾಗ್ಲಿಲ್ದೇ ಇರೋದಕ್ಕೆ ಒಂದು ಸ್ಟೋರಿ ಕೂಡ ಇದೆ.
ಸುಮಾರು ವರ್ಷದಿಂದ ರಂಗನಾಥ ಸ್ವಾಮಿ ಭಕ್ತರೊಬ್ರು ದೇವ್ರು ನೋಡ್ಬೇಕಂತ ತುಂಬಾ ದೂರದಿಂದ ಬಂದಿರ್ತಾರೆ. ಅವ್ರು ನಡ್ಕೊಂಡ್ ಬರೋ ವರ್ಷದಲ್ಲಿ ಆಲ್ರೆಡಿ ಟೈಮ್ ಆಗಿ ಹೋಗಿರುತ್ತೆ, ಡೋರ್ ಕೂಡ ಕ್ಲೋಸ್ ಆಗಿರುತ್ತೆ. ಇಷ್ಟು ದೂರ ಬಂದ್ರೂ ದೇವ್ರ ದರ್ಶನ ಆಗ್ಲಿಲ್ವಲ್ಲ ಅಂತ ತುಂಬಾ ಬೇಜಾರ್ ಮಾಡ್ಕೊಂಡು ಕೂತಿರ್ತಾರೆ. ಅದಕ್ಕೆ ಅವಾಗ ಕಿತ್ಕೊಂಡು ಹೊರಗಡೆ ಬೀಳುತ್ತೆ ಅಂತ ಹೇಳ್ತಾರೆ. ಅವಾಗಿಂದ ಈ ದೇವಸ್ಥಾನಕ್ಕೆ ಬಾಗ್ಲಿಲ್ಲ. ಇವಾಗ ಒಂದು ಡೋರ್ ಹಾಕಿದ್ದಾರೆ, ಬಟ್ ಅದಕ್ಕೆ ಬೀಗ ಏನೋ ಹಾಕೋದಿಲ್ಲ.
ಆಷಾಢ ಮಾಸದಲ್ಲಿ ಹೋಗಿದ್ವಿ, ತುಂಬಾ ರಶ್ ಇತ್ತು. ಶ್ರಾವಣ ಮಾಸದಲ್ಲಂತೂ ಕೇಳಂಗೆ ಎಲ್ಲ ತುಂಬಾ ರಶ್ ಇರುತ್ತಂತೆ. ಬೆಣ್ಣೆ ಅಲಂಕಾರ ಮಾಡಿದ್ರು ದೇವರಿಗೆ, ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಿಂದ the famous Kunigal ಕೆರೆ ವ್ಯೂ ಕೂಡ ಕಾಣಿಸುತ್ತೆ. ಇದು ಕರ್ನಾಟಕದ ಎರಡನೇ ದೊಡ್ಡ ಕೆರೆ ಆಗಿರುತ್ತೆ. ಈ ದೇವಸ್ಥಾನದ ಸುತ್ತಲೂ ಕಬ್ಬಿಣದ ಕಂಬಿಗಳನ್ನ ಹಾಕಿದ್ದಾರೆ ಸೇಫ್ಟಿಗೋಸ್ಕರ. ದೇವಸ್ಥಾನ ಸುತ್ತಮುತ್ತ ಸುಮಾರು 1400 ಎಕರೆ ಫಾರೆಸ್ಟ್ ಆವರಿಸ್ಕೊಂಡಿದೆ.
ಈ ದೇವಸ್ಥಾನ ಕುಣಿಗಲಿಂದ 5 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇದೆ.
ಈ ದೇವಸ್ಥಾನ ನೋಡೋದಕ್ಕೆ ಸುಮಾರು ಜನ ಬಂದ್ರೆ ಆ ವ್ಯೂ ನೋಡೋದಕ್ಕೇನೆ ಸ್ವಲ್ಪ ಜನ ಬರ್ತಿರ್ತಾರೆ. ಇದು ಒಂದು ಬ್ಯೂಟಿಫುಲ್ ಟೂರಿಸ್ಟ್ ಪ್ಲೇಸ್ ಕೂಡ ಹೌದು.
ಬ್ರೇಕ್ ಇಲ್ಲ ಅಂತೆ.
ಕುಣಿಗಲ್ನಿಂದ ಹಾಸನ್ ಮತ್ತೆ ಬೆಂಗಳೂರಿಗೆ ಇತ್ತೀಚೆಗೆ ಟ್ರೈನ್ ಫೆಸಿಲಿಟೀಸ್ ಕೂಡ ಇದೆ. ಬೆಟ್ಟದ ಕೆಳಗಡೆ ಕೂಡ ಒಂದು ದೇವಸ್ಥಾನ ಇದೆ. ಈ ದೇವಸ್ಥಾನದಲ್ಲಿ ಉತ್ಸವ ಮೂರ್ತಿನ ಇಟ್ಟಿದ್ದಾರೆ. ಬೆಟ್ಟದ ಮೇಲೋಗೋದಕ್ಕೆ 2 ರೂಟ್ ಇದೆ. ಸುಮಾರು ಒಂದು 400 ಸ್ಟೆಪ್ಸ್ ಇದಾವೆ ಇಲ್ಲಿ. ಸ್ಟೆಪ್ಸ್ ಹತ್ಕೊಂಡು ಹೋಗೋಣ ಅಂತಾನೆ ಪ್ಲಾನ್ ಇದ್ದಿದ್ದು, ಬಟ್ ನನಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿರೋದ್ರಿಂದ ರೆಂಟ್ ಆಟೋದಲ್ಲಿ ಹೋದ್ವಿ. ದೇವಸ್ಥಾನ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5:30ವರೆಗೂ ಓಪನ್ ಇರುತ್ತೆ. ಈ ಸರೌಂಡ್ ಫುಲ್ ಫಾರೆಸ್ಟ್ ಇರೋದ್ರಿಂದ 6 ಗಂಟೆ ಮೇಲೆ ಯಾರನ್ನೂ ಅನ್ನೆಸೆಸರಿ ಓಡಾಡೋದಕ್ಕೆ ಬಿಡೋದಿಲ್ಲ. ದೇವ್ರ ದರ್ಶನ ಮುಗಿಸ್ಕೊಂಡು ನಾವು ಹೋಗಿದ್ದು ಜಯ ಮೇಡಮ್ ಅವ್ರ ತವ್ರ ಮನೆಗೆ. ಜಯ ಮೇಡಮ್ ಮನೆ ಬಂದು ತೋಟದ ಮನೆ. ಇವರು ರೇಷ್ಮೆ ಹುಳು ಸಾಗಾಣಿಕೆ ಕೂಡ ಮಾಡ್ತಾ ಇದ್ರು. ಅಯ್ಯೋ ದಡ್ಡಿ.
ಅಡ್ರೆಸ್ ಬರ್ಕೊಟ್ರೆ ಕರೆಕ್ಟಾಗಿ ಬರ್ತೈತೆ. ಯಾವ ಮನೆ ಚೇಂಜ್ ಮಾಡು.
ಅಯ್ಯೋ, ಇದೇನ್ ಕೈಲಿ ಹಿಡ್ಕೊತಿದ್ದೀರಾ?
ಮತ್ತೆ ಈಗ ಹಾಕ್ಬೇಕು ತಿರ್ಗಾ ರಾತ್ರಿಗೆ ನೈಟು.
3 ಟೈಮ್ ಹಾಕ್ತೀರಾ?
3 ಟೈಮ್. ಒಂದ್ ತಿಂಗಳಿಗೆಲ್ಲ ರೇಷ್ಮೆ ಗೂಡು ಬಂದ್ಬಿಡುತ್ತೆ.
ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ.
ಪೂರ್ತಿ ಎಲ್ಲ ಒಂದೊಂದೇ ಆದ್ಬಿಟ್ಟು ಅದ್ರೊಳಗೆ ಬಿಡ್ಬೇಕು. ಅವು ಚಂದಿಕೆವಲ್ಲ ಗೂಡು ಕಟ್ತವೆ.
ಅವಾಗ ಬಿಡ್ತೀರಾ?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು? ಇವತ್ತು 4-5 ದಿನ ಎಲ್ಲ ರೆಡ್ ಕಲರ್ ಆಗ್ಬಿಡ್ತದೆ.
ಒಂದ್ ತಿಂಗಳಿಗೊಂದ್ಸಲ.
1 ಕೆಜಿ ಬಂದು 1000 ರೂಪಾಯಿ.
ರೇಟ್ ಆಯ್ತಣ್ಣ ಇವಾಗ?
ಅವಾಗ 500 ರೂಪಾಯಿ ಕೆಜಿ ಇವಾಗ. ಇದೆಲ್ಲ ಬೆಳೆದ್ರೆ 100 ಕೆಜಿ ಆಯ್ತದೆ.
ಆ ಗೂಡಿಗೆ ಗೂಡೆಲ್ಲ ಒಂದ್ ಕೆಜಿ ಬರ್ಬೇಕು.
ಇದು 800 ಹಾಕಿದ್ರೆ 1 ಕೆಜಿ ಬರ್ತದೆ.
ಅದು ಹುಳಗಳೆಲ್ಲ ಸತ್ತೋಯ್ತವಲ್ಲ?
ಗೂಡೊಳಗಡೆ ಇರುತ್ತೆ.
ಈಚೆ ಬರ್ತದೆ, ತಿರ್ಗಾ ಮೊಟ್ಟೆ ಇರ್ತದೆ, ತಿರ್ಗಾ ಮೊಟ್ಟೆ ಕೊಡ್ತಾರೆ.
ಮತ್ತೆ ಹೆಂಗ್ ಹುಳಗಳು ತಂದು ತಗೊಬರ್ತೀರಾ ನೀವು?
ಮೊಟ್ಟೆ ಪೇಪರಲ್ಲಿ ಮೊಟ್ಟೆ ಇಕ್ಸಿ ಮೊಟ್ಟೆ ಕೊಡ್ತಾರೆ.
ಮೊಟ್ಟೆ
30 ದಿವಸಕ್ಕೆಲ್ಲ ರೆಡಿ ಇದು. ಹೋದ ಸಲ ನಮಗೆ 1,20,000 ಸಿಕ್ಕಿತ್ತು. ವರ್ಷಕ್ಕೆ 6 ಬೆಳೆ ಇದು.
ವರ್ಷಕ್ಕಾರು ಒಂದ್ಸತಿ 1 ಲಕ್ಷ, 1,20,000.
1 ಲಕ್ಷ ಸಿಗುತ್ತು, ಸಿಗ್ಬೋದು. ರೇಟ್ ಇದ್ದಂಗೆ ಮಾರ್ಕೆಟ್.
ಅಂದ್ರೆ ತಿಂಗಳ ತಿಂಗಳ ಬೆಳಿಬೋದು. ಸೊಪ್ಪು ಇರಬೇಕು ತೋಟದಲ್ಲಿ. ಈಗ 1.5 ಎಕರೆ ರೇಷ್ಮೆ ಸೊಪ್ಪದೆ. 1.5 ಎಕರೆಯಲ್ಲಿ 2 ಬ್ಯಾಚ್ ಮಾಡಿದ್ರು ತಿಂಗಳ ತಿಂಗಳ 12 ತಿಂಗಳು 12 ಬ್ಯಾಚ್ ತಗೋಬೋದು. ಮಾಡೋಕ್ಕಾಗಲ್ಲ ನಮ್ಮ ಕೈಲಿ.
ರಿಸ್ಕ್ ಆಗತ್ತಲ್ಲ.
ಒಂದ್ ತಿಂಗಳು
ಹೆವಿ ಹಿಟ್ಟಿದು ಬಾಡಿ.
ಆಳ್ ಕರ್ಕೊಂಡು ಒಂದೊಂದೇ ಹಿಂಗೆಲ್ಲ ಹಾಕಬೇಕು.
ಹಣ್ಣಾಗುತ್ತೆ ನೆಕ್ಸ್ಟ್ ವೀಕ್.
ಹಾಕೊಂಡು ಅದ್ರೊಳಗೆ ಬಿಡ್ಬೇಕು. ಅಲ್ಲ ನೋಡಿ, ಅವೆಲ್ಲ ಕೆಳಗೆ ಇಳಿಸ್ಬೇಕು.
ಅಲ್ಲ, ಅದೈತಲ್ಲ ಮೇಲ್ಗಡೆ. ಅದೆಲ್ಲ ಆ ಗೂಡೊಳಗಡೆ, ಹೋಲ್ ಒಳಗಡೆ ಬಿಡ್ತಾರೆ ಹುಳನ. ಅದು ಯೆಲ್ಲೋ ಕಲರ್ ರೇಷ್ಮೆ ಗೂಡು.
ಇದಕ್ಕೆ ಕಣ್ಣಿಲ್ಲ, ಕಾಲು ಮಾತ್ರ ಅಷ್ಟೇ ಇರೋದು.
ಹೌದಾ?
ಕಣ್ಣಿಲ್ಲ.
ಕಣ್ಣಿರಲ್ವಾ?
ಕಣ್ಣಿಲ್ಲ, ಮೂಳೆನೂ ಇಲ್ಲ, ಕಣ್ಣು ಇಲ್ಲ. ಎಲ್ಲ ಪಿಚ್ಕೆ ಒಳಗಡೆ ಇದೆ. ಇದು ಪಿಚ್ಕೆ ನೋಡಿ ಹೆಂಗೈತೆ ಕರ್ರಗೆ. ಎಲ್ಲ ನೋಡಿ, ಇದಕ್ಕೆ ಒಳಗಡೆ ಪಿಚ್ಕೆ ಐತೆ. ಪಿಚ್ಕೆ ಪಿಚ್ಕೆ ಬೇರೆ ಪಿಚ್ಕೆ ಸಣ್ಣ ಸಣ್ಣ.
ಅದು ಎಲ್ಲಿಂದ ಬರೋದು ದಾರ?
ಬಾಯಲ್ಲಿ ಬರ್ತದೆ.
ಇದು ಒಂದ್ಸತಿ ಹಾಕಿದ್ರೆ ಮತ್ತೆ ಇದೆಲ್ಲ ಕಡ್ಡಿ ಎಲ್ಲ ತೆಗಿತೀರಾ?
ಹ್ಞೂ, ತೆಗೆದು ಬಿಡ್ತೀವಿ, ಪೂರ್ತಿ ತೆಗೆದು ಬಿಡ್ತೀವಿ ತಿಪ್ಪೆಗೆ ಹಾಕ್ಬಿಡ್ತೀವಿ.
ಒಂದೊಂದು ಫೋಟೋ.
<laughs>
ಗಾಳಿಗೆ ಎಲ್ಲ ಇದೆ.
ಓ, ಇಷ್ಟು ಪುಟಾಣಿ ಮೊಟ್ಟೆನಾ?
ದಪ್ಪ ಹುಳ ಆಗೋದು.
ಒಂದರಲ್ಲಿ 500 ಇರ್ತವೆ.
ಓಹೋ, ಈ ತರ ಮೊಟ್ಟೆ ಕೊಡ್ತಾರಾ?
ಈ ತರ ಮೊಟ್ಟೆ 20ನೇ ತಾರೀಕು ನಾವು ಈ ತರ ಮೊಟ್ಟೆ ತಂದಿದ್ದು.
ಹುಳ ಆಗೈತೆ.
ಇದೇನಕ್ಕೆ ಹಿಂಗೆ ಇಟ್ಟಿದ್ರ, ಹಾಕಿಲ್ಲ?
ವೇಸ್ಟ್ ಇದು, ನಿಮಗೆ ತೋರ್ಸಕ್ಕೆ ಮಾಡಿದ್ದು ಅಷ್ಟೇ. ಇದ್ರೊಳಗೆ ಇಲ್ಲ, ಈಗ ಎಲ್ಲ ಮರಿ ಆಗ್ಬಿಟ್ಟವಲ್ಲ ಅಲ್ಲಿ.
ಮರಿ ಆಗೋಗೈತೆ.
ಹಾ, ವೇಸ್ಟ್ ಇದು. ಇದೆ ಇದೇ ಗೂಡು.
ಲಾಸ್ಟಿಗೆ ಈ ತರ ಗೂಡಾಗುತ್ತೆ.
ಹಾ, 2 ರೂಪಾಯಿ ಒಂದು ಇವು.
ಇದು 2 ರೂಪಾಯಿ.
ಒಂದು 2 ರೂಪಾಯಿ ನಮಗೆ ಕಮ್ಮಿ ಅಂದ್ರೆ.
ಮತ್ ಕೆಜಿ ಅಂತ, ಕೆಜಿ ಲೆಕ್ಕ ಅಂದ್ರೆ?
ಕೆಜಿ ಲೆಕ್ಕ ಅಂದ್ರೆ 800ಗೆ, 800.
ಅಂದ್ರೆ ಇಷ್ಟನ್ನು ಹುಳನೇ ಮಾಡೋದು ಅಥವಾ ನೀವು ತರೋದು ಇದನ್ನ?
ಇಲ್ಲ, ಮೊಟ್ಟೆ ಮಾಡಿ ತಿರ್ಗಾ ಈ ತರ ಮೊಟ್ಟೆ ಮೊಟ್ಟೆ ಕೊಡ್ತಾರೆ. ಕಪ್ಟ, ಈ ಕಪ್ಟ ಬರ್ತಾವೆ ಈಚೆಗೆ, ಕೊರ್ಕೊಂಡು ಈಚೆ ಬಂದ್ಬಿಡ್ತದೆ ಅದಕ್ಕೆ.
ಕೊರ್ಕೊಂಡು ಆಚೆ.
ತೂತಾಯ್ತು ನೋಡು ಅಲ್ಲಿ. ಕೊರ್ಕೊಂಡು ಈಚೆ ಬಂದ್ಬಿಟ್ಟು ಒಂದ್ ಗಂಡು ಒಂದ್ ಹೆಣ್ಣು ಭರಣಿಗೆ ಹಾಕ್ಬಿಟ್ಟು ಮುಚ್ಚಳ ಹಾಕ್ಬಿಡ್ತಾರೆ, ಮೊಟ್ಟೆ ಇಕ್ತದೆ. ಈಗ ನಮಗೆ ಕೊಡ್ತಾರೆ ನೋಡಿ ಎಷ್ಟೊಂಥರವೇ ಮೊಟ್ಟೆ. ಬೇಗ ನಮ್ಮ ಬೇಜಾನ್ ಸೀಟವೆ. ಇದೊಂದು ಸೀಟ್ 10 ಕೆಜಿ ಆಯ್ತವೆ ಇದೊಂದು ಸೀಟಲ್ಲಿ. ಇಂಥವು 10 ಸೀಟ್, 20 ಸೀಟ್ ಇರ್ತಾರೆ.
ಇವೆಲ್ಲ ರೇಟ್ ಎಷ್ಟಿರುತ್ತೆ?
ಏನು?
ಈ ತರದಕ್ಕೆ?
ಏನಿಲ್ಲ, 500 ರೂಪಾಯಿ ಅಷ್ಟೇ.
500 ರೂಪಾಯಿಗೆ 1 ಲಕ್ಷ.
ಮೊಟ್ಟೆ. 1 ಲಕ್ಷ ಮೊಟ್ಟೆ ಕೊಡ್ತಾರೆ. ಇದೇ ರೇಷ್ಮೆ ಗೂಡು.
ಏನು ಉತ್ತನ ಏನ್ ಮೇಡಮ್?
ಚಿಕ್ಕದಿತ್ತು, ದೊಡ್ಡದಾಯ್ತು. ನಮ್ಗೇನ್ ಭಯ ಇಲ್ಲ, ನಾವೆಲ್ಲ ಇಲ್ಲೇ ಇರ್ತೀವಲ್ವಾ, ಏನ್ ಭಯ?
ಅಲ್ಲ, ಇದು ಓಲೆ ಇಲ್ಲ, ಆವೆಲ್ಲ ಇರಲ್ಲ ಅನ್ಸುತ್ತಲ್ವಾ? ಓಲೆ ಇಲ್ವಲ್ಲ ಮೇಡಮ್? ನೋಡಿ ಮೇಡಮ್, ಉತ್ತದಲ್ಲಿ ಓಲೆ ಇಲ್ಲ.
ಮೇಲಿಂದ ಐತೆ.
ಏ, ಇಲ್ಲ, ಎಲ್ಲೂ ಇಲ್ಲ ಓಲು.
ನೀನ್ ಯಾಕೆ ಭಯ ಬೀಳ್ತೀಯ? ನಾನು ಇಂಥದ್ದೆಲ್ಲ ಅರ್ದು ಕುಡ್ದು ಬಿಟ್ಟಿದ್ದೀನಿ.
ಹೆಂಗ್ ಸಾಕ್ತಾರ ಅವನ್ನೆಲ್ಲ? ಮರಿ
ಇವನ್ ತರೋದನ್ನ.
ಅಲ್ಲೇ ಬಿಡು, ಅಲ್ಲೇ ಬಿಡು.
ಪೈಪು.
ನಮ್ಮ ಕಡೆ ಅಡಿಕೆ ಜಾಸ್ತಿ, ಅಡಿಕೆ, ತೆಂಗು.
ಅಡಿಕೆ ಯಾವ ಪೈಪು?
ನಾವು ಹೆಂಗ್ ಮಾಡಿ ಚಿಕ್ಕ ಹುಡುಗರೆಲ್ಲ ಪರಂಗಿ ಹಣ್ಣಿಂದು ಇದ್ ಬರ್ತಾರೆ, ಅದ್ರಲ್ಲಿ ಕುಡಿಯೋದು.
ಪರಂಗಿ
ಹೆಂಗಿದೆ ಎಳ್ನೀರು?
Super nice.
ಹೆಂಗೈತೆ ಎಳ್ನೀರು?
ಚೆಲ್ಬೇಡ, ಚೆಲ್ಬೇಡ.
ಚೆನ್ನಾಗೈತೆ.
ಇದೇನು ಹುಳಿ ಹುಳಿ ಐತೆ, ಸ್ವಲ್ಪ ಸ್ವೀಟ್ ಇಲ್ಲ.
ಏನ್ ನಡಿಯಲಿ.
ಅದೇನ್ ಗೊತ್ತಾ, ಜನ ಕೂಟ ಅಲ್ಲಿ ಬಾನ್ ಬಾನ್ ಎಷ್ಟು ಚೌಟ್ರಿ ಅಲ್ಲಿ ಫುಲ್ಲು ರಶ್ ಜನ ಮಾಡ್ತಾ ಇರ್ತಾರೆ. ಯಾರು ಬೇಕಾದ್ರೂ ಊಟ ಮಾಡ್ಕೊ ಬರ್ಬೋದು.
ನೆಂಟ್ರಿಗೆ ಅಂತ ಕರೆಯೋದು, ಯಾರಾದ್ರೂ ಹೋಗಿ ಊಟ ಮಾಡ್ಕೊ ಬರ್ಬೋದಾ? ಹಾ, ಕೊಡ್ತಾರೆ ಕೊಡ್ತಾರೆ.
ಕೊಡ್ತೀರಿ ಬಾ.
ಬಾಯ್ ಬಾಯ್, ನಾನು ಬರಲ್ಲ.
ಏನ್ ಮಾಡ್ತಿದ್ದೀರಾ?
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ತಿಂತಾ ಇದ್ದೀವಿ.
ತಿಂತಾ ಇದ್ದೀರಾ? ಹಿಂಗ್ ಕೆರ್ಕೊಂಡ್ ಕೆರ್ಕೊಂಡ್ ತಿಂತಿದ್ರ ಮಂಗನ್ ತರ.
ಮಂಗನೇ, ಅದಕ್ಕೆ ನಾವು ತಿಂತಾ ಇದ್ದೀವಿ.
ನೀನ್ ಮಂಗನೇನಾ?
ಈ ಸೊಪ್ಪಿಟ್ರೆ ಬೇರೆ ಏನ್ ಸೊಪ್ಪು ತಿನ್ನಲ್ಲ.
ಯಾವ ಸೊಪ್ಪು ಆಗಲ್ಲ?
ಯಾವ ಸೊಪ್ಪು ತಿನ್ನಲ್ಲ ಇವಳ.
ಇದು ಈ ಸೊಪ್ಪು ಹೆಂಗ್ ಬೆಳಿ, ಹೆಂಗೆ ತರ್ತೀರಾ?
ಅಲ್ಲಿ ಬೆಳೆದಿದೀವಿ.
ಅಲ್ಲ ಗೊತ್ತಾಯ್ತು, ತೋಟದಲ್ಲಿ ಬೆಳಿತೀರಾ?
ಈ ಕಡ್ಡಿ ಅದಲ್ಲ, ಇದು ಬಲ್ತಿದ್ರೆ ನಾವೇ ಇಷ್ಟುದ್ದಕ್ಕೆ ಊರಿದ್ರೆ.
ಹಾ ಹಾ, ಇದನ್ನೇ ಮತ್ತೆ ಉಣ್ತೀರಾ?
ಇಲ್ಲ, ಮರ ಐತಿ ನಮ್ಮ ಇವಾಗ ಆಲ್ರೆಡಿ. ಅಲ್ಲಿ 10 ವರ್ಷದಿಂದ ಮರ
ಹಾ ಹಾ ಹಾ.
ಸೊಪ್ಪನ್ನ ಕುಯ್ಕೊಂಡ್ಬರ್ತೀವಿ.
ಕೆಲಸ ಮಾಡ್ತಾ ಇಲ್ವಾ ಅಲ್ಲಿ?
ಆ ಮೂರು ಅಲ್ಲೆರಡು ಐದು ಐದು ಸಾಕು.
ಅಯ್ಯೋ, ಈ ಮೂರು ಕಾಯಿ ಹತ್ಕೊ ಬರಕ್ಕೆ ಇಷ್ಟು ಸುಸ್ತಾಗಿ ಹೋದ್ರಲ್ಲ ನೀವು. ಇನ್ನು ಹಳ್ಳಿ ಕಡೆನೇ ಕೆಲಸ ಮಾಡ್ಕೊಂಡಿರೋದು ಅಂದ್ರೆ.
ಮೂರು ನಾಲ್ಕು ಇಸ್ಕೊಣ.
ಅದರಲ್ಲಿ ಹಸಿ ಎಳ್ಳು ತಂದು ಹಾಕಿದ.
ನಾನು ಮರ್ಯಾದೆ ತೆಗ್ದಾಕ್ತಿಲ್ಲ. ಇಲ್ಲ ಉಫಿ ಉಫಿ ನಾನು ತಗೊಂಡಿರೋದಲ್ಲ.
ವರ್ಕಿಂಗ್ ಅವರ್ಸ್ ಎಲ್ಲರೂ ಕೆಲಸ ಮಾಡ್ತೀನಿ, ನೀನ್ ಸುಮ್ಮನೆ ಕೂತಿದ್ಯಾ?
ದಿನಾ ಮಲ್ಗೋದು 3 ಗಂಟೆ ಆಗ್ತದೆ, ಬೆಳಗ್ಗೆ 6 ಗಂಟೆಗೆ ಎದ್ದೊಳೋದು ನಾನು.
ಬೆಣ್ಣೆ ಶಾಂತಮ್ಮನ್ನ ಯಾಕೋ ಗದ್ದೆ ಕರೆಸ್ಕೊಂಡೆ.
ಅಕ್ಕೋ, ನಿನಗೆ ಇದೆಲ್ಲ ಅರ್ಥ ಆಗುದಿಲ್ಲ, ಸುಮ್ಮನಿರು.
ಎಲ್ಲಾದ್ರೂ ಬಂದಾಗ.
ಇವಳನ್ನ ಹುಳ ಗುಡಾಳ ವಿಡಿಯೋ ತಗೊಂಬತ್ತಾಳೆ ಮುಂದಿನ ವಾರ.
ಬಾಯ್
ಬಾಯ್ ಬಾಯ್ ಬಾಯ್ ಬಾಯ್ ಬಾಯ್ ದಾದಾ. Auto journey, bye, happy journey.
ಒಂದ್ ಕ್ವಶನ್, ಬಿಳಿ ಸರ್ದಾರಂಗೆ ಕರಿ ಟೋಪಿ.
ಕಣ್ಣು.
ಕಣ್ಣಲ್ಲ, ಕರಿ ಟೋಪಿಯಲ್ಲಿ ಐತೆ.
ಕರೀದಿಲ್ವಾ ಇಲ್ಲಿ? ಟೋಪಿ ಇಲ್ವಾ ಆಂಟಿ?
ನೀವ್ ಹೇಳಿ ಆನ್ಸರ್ ಏನು?
ಏನು? No comments.
No comments.
ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ಚೆನ್ನಾಗಿತ್ತು. ನೋ ಕಮೆಂಟ್ಸ್ ಅಂತ.
ಗೊತ್ತಿಲ್ಲ.
ಬಿಳಿ ಸರ್ದಾರನಿಗೆ ಕರಿ ಟೋಪಿ.
ಹತ್ತಿನ.
ದೇವ್ರ ಮನೆಗೂ ಯೂಸ್ ಮಾಡ್ತಾರೆ.
ಸಾಂಬ್ರಾಣಿ.
ದೇವ್ರ ಮನೆಗಂತೂ ಯೂಸ್ ಮಾಡೇ ಮಾಡ್ತಾರೆ. ಇವಾಗೆಲ್ಲ ಅಡ್ಗೆ ಮನೆಗೆ ಅಷ್ಟು ಯೂಸ್ ಮಾಡಲ್ಲ, ದೇವ್ರ ಮನೆಗಂತೂ ಯೂಸ್ ಮಾಡೇ ಮಾಡ್ತಾರೆ.
ಬತ್ತಿ ಬತ್ತಿ.
ಅಡ್ಗೆ ಮನೆಗೆ ಹೆಂಗೆ ಯೂಸ್ ಮಾಡ್ತಾರೆ? ಅಡ್ಗೆ ಮನೆಗೆ ಹೆಂಗೆ ಯೂಸ್ ಮಾಡ್ತಾರೆ?
ಸಾಸಿವೆ.
ಸಾಂಬ್ರಾಣಿ.
ಸಾಸಿವೆ.
ಸಾಂಬ್ರಾಣಿ.
ಸಾಂಬ್ರಾಣಿನೂ ಅಲ್ಲ.
ಏನ್ ಯೂಸ್ ಮಾಡ್ತಾರೆ? ಬಿಳಿ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಬಿಳಿ ಸರ್ದಾರಂಗೆ ಕರಿ ಟೋಪಿ.
ಏನೋ ಗೊತ್ತಾಗ್ತಲ್ಲ ದೇವ್ರ ಮನೆಗೆ.
ಇಲ್ಲ, ಇವರೇ ಕರಿ ಟೋಪಿ, ಕರಿ ಟೋಪಿ.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಗೊತ್ತಾಗ್ಲಿಲ್ಲ ಆನ್ಸರು. ಆನ್ಸರು.
ಮನ್ಸು ನಮ್ಗೆ ಒಳ್ಳೇದ್ ಮಾಡೋದ್ರೆ ದೇವ್ರು ಅಷ್ಟೇ.
ನಂಗೂ ಗೊತ್ತಿಲ್ಲ ಅಂದ್ರು.
ಬೆಂಕಿ ಪಟ್ನ.
ಅದೇನ್ ಟೋಪಿ ತರ?
ಟೋಪಿ ತರ.
ಬಿಳಿಗೆಲ್ಲಿ ಇರ್ತದ್ದು?
ಬ್ಲಾಕ್ ಟೋಪಿ, ಕರಿ ಟೋಪಿ ಅಂತ ನಾನು ಹೇಳಿದ್ದು.
ಬಿಳಿ ಕಡ್ಡಿಯಲ್ಲಿ ಇರುತ್ತೆ. ಇನ್ನೊಂದು ಬಸ್ ಬಂತ್ ನೋಡು ಅಮೂಲ್ಯ.
ಬಸ್ ಇರ್ಲಿಲ್ಲ, ಪ್ರೈವೇಟ್ ಬಸ್ಸಲ್ಲಿ ಬರ್ತಾ ಇದ್ವಿ.
ಗೋರು ಸಿದ್ದರಾಮಯ್ಯ.
ಆ ದೇವಸ್ಥಾನದ ಬಗ್ಗೆ ಏನಾದರೂ ಹೇಳಿ ಅಂತ ಹೇಳಿದ್ರು, ಹೇಳ್ತಾನೆ ಇಲ್ಲ. ಹೇಳಿ ಇದೆ.
ಬರೀ ಡೌಗಳು, ಬರೀ ಡೌಗಳು.
ಇಷ್ಟ ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್ಸ್, ಬಾಯ್.
ಬದುಕು ಅಂದರೆ ಒಂದು ನದಿ ಹಾಗೆ, ಕೊನೆ ಇಲ್ಲದೇ ಇರೋ ಪಯಣ. ಯಾವುದೂ ನಮ್ಮ ಜೊತೆ ಶಾಶ್ವತವಾಗಿ ಉಳಿಯೋದಿಲ್ಲ. ಉಳಿಯೋದೊಂದೇ ನಮ್ಮ ಹೃದಯ ತಟ್ಟೋ ನೆನಪುಗಳು ಮಾತ್ರ. Thank you for watching my video.